ಗ್ಯಾಸ್ ಇರುವಂಥವ್ರು ಪ್ರತಿಯೊಬ್ಬರೂ ಬಳಸಲೇಬೇಕಾದಂಥ ಒಂದು ಬಾಂಬ್ ಇದೆ ಇಲ್ಲಿ. ಆ ಬಾಂಬು ಹೆಸರು ಫೈರ್ ಬಾಂಬ್ ಅಂತ ಇಲ್ಲಿ ಪರಿಚಯಿಸ್ತಾರ ನೋಡಿ.
ಫೈರ್ bomb.
ಇಲ್ಲಿ ಫೈರ್ ಬಾಂಬ್ ಇದು. ಈ ಫೈರ್ ಬಾಂಬ್ ಯಾರೆಲ್ಲ ಗ್ಯಾಸ್ ಬಳಸ್ತಾ ಇದ್ರಿ, ಅವಶ್ಯವಾಗಿ ಇದನ್ನ ಮನೆಯಲ್ಲಿ ಇಟ್ಕೊಳ್ಳಿ.
ಇದು ಫೈರ್ ಬಾಂಬ್ ಅಂತೇಳಿ. ಈ ಫೈರ್ ಬಾಂಬ್ ಈ ಸಿಲಿಂಡರ್ ಮೇಲೆ ಅಷ್ಟೇ ಇಡಬೇಕು ಇದನ್ನೇ ಮನೆಯಲ್ಲಿ. ಇದು ಉರಿಯನ್ನು ತಡೀತಿದೆ, ಆಟೋಮೆಟಿಕ್ ತಡೀತಿದೆ. ಫೈರ್ ಬಾಂಬ್ ಅಂತೇಳಿ ಎಲ್ಲರೂ ಪ್ರತಿಯೊಬ್ಬರು ತಗೋಬೇಕಂತೇಳಿ. ಇದರ ಬೆಲೆ ₹1000 ಇರ್ತದೆ. ಅಲ್ಲಿ ಹಿರಣ್ಣಗುಡಿ ಅಂತೇಳಿ ನಮ್ಮ ಶಾಪ್ ಇದೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬೋದು.
ಅಡುಗೆ ಮನೆಯಲ್ಲಿ ಹೇಗೆ ಬೆಂಕಿ ಅನಾಹುತ ಆಗುತ್ತೆ ಅಂತ ತಪ್ಪಿಸ್ಬೋದು ಅನ್ನೋದನ್ನು ಇಲ್ಲಿ ನೋಡೋಣ. ಅಡುಗೆ ಮನೆಯಲ್ಲಿ ನಾವು ಪ್ರತಿನಿತ್ಯ ಅಡುಗೆ ಮಾಡೋ ಸಂದರ್ಭದಲ್ಲಿ ಕೆಳಗಡೆ ಸಿಲಿಂಡರ್ ಇಟ್ಟಿರ್ತೀವಿ. ಅಲ್ಲಿ ಬೆಂಕಿ ಬಂತಂದ್ರೆ ಹೇಗೆ ನಾವು ಆರಿಸುತ್ತೆ ಈ ಬಾಂಬ್ ಅನ್ನೋದನ್ನು ಅಲ್ಲಿ ಫಿಟ್ ಮಾಡೋಣ. ಈ ಕೆಳಗಡೆ ಏನು ಸಿಲಿಂಡ್ರ್ ಇದೆ, ಆ ಸಿಲಿಂಡ್ರಿನ ಮೇಲೆ ಈ ಅಗ್ನಿ ನಂದಕ ಏನು ಬಾಂಬ್ ಇದೆ ಅಥವಾ ಬಾಲ್ ಇದೆ, ಇದನ್ನು ನಾವು ಅಲ್ಲಿ ಕೆಳಗಡೆ ಸೇರಿಸೋಣ. ಅಲ್ಲಿಟ್ಟು ಬೆಂಕಿಯನ್ನು ಹಚ್ಚಿದಾಗ ಅದೇನಾಗುತ್ತೆ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸೋಣ. ಆದರೆ ನೀವು ಯಾರೂ ದಯವಿಟ್ಟು ಪ್ರಯತ್ನ ಮಾಡಬೇಡಿ. ಈಗ ಇಲ್ಲಿ ಇಟ್ಟು ಬೆಂಕಿಯನ್ನು ಹಚ್ಚಲಾಗುತ್ತೆ ನೋಡಿ. ಬೆಂಕಿ ಹಚ್ಚಿದ ಮೇಲೆ ಅದು ಕೆಲವೇ ಕ್ಷಣದಲ್ಲಿ ಸ್ಫೋಟಗೊಳ್ಳುತ್ತೆ. ಸ್ಫೋಟಗೊಂಡು ಆ ಬೆಂಕಿಯನ್ನು ತಕ್ಷಣ ಆರಿಸ್ಬಿಡುತ್ತೆ. ಇಲ್ಲಿ ನೋಡಿ, ಯಾವುದೇ ರೀತಿಯ ಹಾನಿ ಆಗಲಿಲ್ಲ. ಸಿಲಿಂಡರ್ ಮೇಲೆ ಅದೆಲ್ಲ ಪೌಡರ್ ಬಿದ್ದುಬಿಟ್ಟು ಬೆಂಕಿಯನ್ನು ಆರಿಸ್ತು. ಇದನ್ನು ಬಳಸೋದ್ರಿಂದ ಎಷ್ಟೋ ಜೀವಿಗಳನ್ನು ನಾವು ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.